ಎಲ್ಲ ಮನೆ ಕಷ್ಟ ಎಲ್ಲ ನಿವಾರಣೆ ಆಯ್ತು.
ಹದಿನಾರು ವರ್ಷದಿಂದ ಬರ್ತಾ ಇದೀವಿ, ಹಿಂಗೇನೆ ಬರ್ತಾ ಇದೀವಿ ನಾವು.
ಬರಬೇಕು ಮತ್ತೆ ಅನಿಸ್ತೈತೆ.
ಪ್ರಾರ್ಥನೆ ಒಳ್ಳೇದ ಒಳ್ಳೇದು
ಎಂಟು ವರ್ಷ ಆಯ್ತು ಬರೋಕೆ ಹಿಡಿದು. ನಮ್ಗೆ ಒಳ್ಳೇದಾತೈತೆ ಅಷ್ಟೇ.
ಒಳ್ಳೇದಾಗಿದೆ.
ಹ್ಮ್ ಪ್ರಾರ್ಥನೆ ಮಾಡಿ ಒಳ್ಳೇದಾಗುತ್ತೆ.
ಮಂಜುನಾಥ ಸ್ವಾಮಿನ ಪ್ರಾರ್ಥನೆ ಮಾಡಿದ್ರೆ. ಎಷ್ಟು ಕಿಲೋಮೀಟ್ರು ಅಲ್ಲಿಂದ?
ನಮ್ದು ನೂರ ಎಪ್ ಎಂಬತ್ತಾಗುತ್ತೆ. ಎಪ್ಪ ಎಪ್ಪ ಎಂಬತ್ತಾಗುತ್ತೆ.
ನೀವು ಹಿಂಗೆ ಬ್ಯಾಗ್ ಎತ್ಕೊಂಡೆ ಬಂದ್ರಾ?
ಬ್ಯಾಗ್ ಎತ್ಕೊಂಡೆ ಬಂದೆ ಸರ್.
ಹೌದು, ಎಷ್ಟು ಕಿಲೋಮೀಟರ್ ನೀವು ಬಂದಿರೋದು?
ಎಷ್ಟು ನಾವು ಅಷ್ಟೇ, ಎಲ್ಲರೂ ಒಂದೇ ನಾವು.
ನಾವು ಅಷ್ಟೇ, ಅವ್ರ ತಂದಿರೋ ಅಷ್ಟೇ.
ಇನ್ನೂರು ಮುನ್ನೂರು ಕಿಲೋಮೀಟರ್ ನಡ್ಕೊಂಡ್ ಬಂದ್ರಿ.
ಹ್ಮ್
ಹಿಂಗೆ ಬ್ಯಾಗ್ ತಲೆ ಮೇಲೆ ಇಟ್ಕೊಂಡ್ ಬಂದ್ರಿ.
ಹ್ಮ್ ತಲೆ ಮೇಲೆ ಇಟ್ಕೊ.
ಸುಸ್ತು ಅಂತ ಅನ್ಸುತ್ತಾ?
ಇಲ್ಲ.
ಅನ್ಸಿಲ್ಲ, ಅನ್ಸಿದ್ರು ಬರಕ್ ಆಯ್ತತ? ಅನ್ಸುದ್ಕೆ ಬರ್ತಾ ಇರೋದು.
ಅನಿಸೋದೇ ಇಲ್ಲ, ಆಯಾಸನೇ ಗೊತ್ತಾಗಲ್ಲ. ಹಿಂಗೆ ಬರ್ತದೆ. ಇಷ್ಟು ಬಿಸಿಲಿದೆ, ಏನು ಗೊತ್ತೇ ಆಗಲ್ಲ.
ಹದಿನಾರು ವರ್ಷದಿಂದ ಬರ್ತಾ ಇದೀವಿ, ಹಿಂಗೇನೆ ಬರ್ತಾ ಇದೀವಿ ನಾವು.
ಭಕ್ತಿ ಇರೋದ್ರಿಂದ ಏನು ಗೊತ್ತಾಗಲ್ಲ.
ಹ್ಮ್ ಭಕ್ತಿ ಇಲ್ಲ ಅಂದ್ರು ಬರಕ್ ಆಯ್ತತ ಇಲ್ಲಿವರೆಗೂ.
ನೀವು ಹಂಗೆ ಬ್ಯಾಗ್ ಎತ್ಕೊಂಡು ಬಂದ್ರಿ.
ನಾವು ಹದಿನಾರು ಹದಿನೇಳು ವರ್ಷದಿಂದ ಬರ್ತಾ ಇದೀವಿ. ನಾವು ಬ್ಯಾಗ್ ಎತ್ಕೊಂಡ ಬರ್ತಾ ಇದೀವಿ. ನನ್ನ ಅಪ್ಪ ನಮ್ಗೆ ಒಳ್ಳೇದ ಮಾಡ್ಯಾನೆ.
ನನ್ನ ಹೆಸರು ಯಶವಂತ್. ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ಇರೋದು.
ಹ್ಮ್
ಅಲ್ಲಿಂದ ಬರ್ತಿದ್ದೀನಿ. ಎನ್ ಆರ್ ಪುರ ತಾಲೂಕು.
ಹ್ಮ್ ಇದು ಫಸ್ಟ್ ವರ್ಷನಾ?
ಹ್ಞೂ
ಎಷ್ಟು ಕಿಲೋಮೀಟರ್ ನಡ್ಕೊಂಡು ಬಂದ್ರಿ ಗೊತ್ತಿದೆಯಾ?
ಹ್ಞೂ ನೂರ ನಲವತ್ತು.
ಎಷ್ಟು ಕಿಲೋಮೀಟ್ರ್? ಟೋಟಲ್ ನೂರ ನಲ್ವತ್ತು. ಏನು ಅನಿಸ್ತಾ ಇದೆ?
ಕಾಲು ಸ್ವಲ್ಪ ನೋವಾಗುತ್ತೆ.
ದೇವರನ್ನು ನೋಡಬೇಕು ಅಂತ ಆಸೆಯಲ್ಲಿ ಬರ್ತಾ ಇದೆ.
ಹಾಂ ಹಾಂ.
ಬಂದಿದ್ದೀರಾ Dharmasthala ಕ್ಕೆ ಮೊದಲೆಲ್ಲ?
ಹ್ಞೂ ಹ್ಞೂ ಇದೇ ಫಸ್ಟು.
ಫಸ್ಟ್ ಟೈಮ್ ನಡ್ಕೊಂಡೇ ಬರ್ತಾ ಇರೋದು Paadayathre ಮೂಲಕ.
ಹಾಂ, Paadayathre.
ಖುಷಿ ಆಗ್ತದೆ.
ಹಾಂ
ನೇತ್ರಾವತಿ ನದಿಗೆ ಸ್ನಾನ ಮಾಡ್ಲಿಕ್ಕಿದ್ದೀರಾ?
ಹಾಂ ಹಾಂ.
ನಾವು ಇದರಿಂದ ಕೆ ಆನ್ಗೊಳದಿಂದ ಚಂದ್ರಪಟ್ಟಣ ಬಿಟ್ಟು ಆಚೆಗೆ ಹತ್ತು ಹತ್ತು ಕಿಲೋಮೀಟ್ರು ಅಲ್ಲಿಂದ ಬಂದಿದ್ದೀವಿ.
ಹ್ಞೂ ಹ್ಞೂ ಹೌದಾ? ಎಷ್ಟು ಕಿಲೋಮೀಟರ್? ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತಾ?
ಹ್ಞೂ
ಇದು ಮಾಲೆ ಎಲ್ಲ ಹಾಕಿ ಬರೋದಾ ಮಂಜುನಾಥ ಸ್ವಾಮಿಗೆ?
ಹ್ಞೂ ಎಲ್ಲ
ಏನು ಅನ್ನಿಸ್ತಾ ಇದೆ? ಎಷ್ಟು ವರ್ಷದಿಂದ ಬರ್ತಾ ಇದೆ?
ಏನು ಅನ್ನಿಸ್ತಾ ಇಲ್ಲ, ಬರಬೇಕು ಅಂತ ಖುಷಿ ಆಯ್ತೈತೆ.
ಖುಷಿ ಆಗ್ತಾ ಇದೆ. ವರ್ಷ ವರ್ಷ ಬರ್ತೀರಾ?
ವರ್ಷ ವರ್ಷ ಇದಕ್ಕೆ ಎರಡನೇ ವರ್ಷ.
ಎಷ್ಟು ವರ್ಷ ನಿಮಗೆ? ಹಾಂ, ಎರಡನೇ ವರ್ಷ. ನಿಮ್ಗೆ ಎಷ್ಟು ವರ್ಷ ಆಯಿತು?
ನಮಗೆ ಅಲ್ಲೇ ಐವತ್ನಾಲ್ಕು.
ಐವತ್ನಾಲ್ಕು. ಏನು ಅನ್ನಿಸ್ತಾ ಇದೆ? ದೇವ್ ದೇವರನ್ನ ಪ್ರಾರ್ಥನೆ ಒಳ್ಳೇದ ಒಳ್ಳೆ ಒಳ್ಳೇದ ಒಳ್ಳೇದಾಗ್ತಾ ಇದೆಯಾ?
ಬರಬೇಕು ಮತ್ತೆ ಅನ್ನಿಸ್ತೈತೆ. ಹ್ಞೂ ಒಳ್ಳೇದಾಗ್ತದೆ, ಒಳ್ಳೇದಾಗಿದೆ.
ಏನಾದ್ರು ಒಳ್ಳೇದಾಗಿದೆ ಇದೆಯಾ? ಘಟನೆ ಘಟನೆ ಇದೆಯಾ ಏನಾದರೂ?
ಹ್ಞೂ ಎಲ್ಲ ಮನೆ ಕಷ್ಟ ಎಲ್ಲ ನಿವಾರಣೆ ಆಯಿತು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.